ಹಾಸನ ಜಿಲ್ಲೆ ಬೇಲೂರು ತಾಲೂಕಲ್ಲಿ ಆನೆ ಒಂದು ದಾಳಿ ಆಗಿರ್ಬೋದು, ಆನೆಗಳ ಒಂದು ಚಲನವಲನ ಆಗಿರ್ಬೋದು, ಒಂದ್ 30 ವರ್ಷ ಹಿಂದಿನ ಮಟ್ಟದಲ್ಲಿ ನಾವು ಕೇಳ್ತಾ ಇದ್ವಿ. ನಾವು ಸಣ್ಣ ಮಕ್ಳಿದ್ದಾಗೆಲ್ಲ ಕಾಡಾನೆಗಳು ಬಂದಿದ್ವಂತೆ ಅಂತ ಸೀಸನ್ ಅಲ್ಲಿ ಮಾತ್ರ ಬರ್ತಾ ಇತ್ತು. ಆವಾಗೆಲ್ಲ ಕಾಫಿ ತೋಟಗಳು ಕಮ್ಮಿ, ಬಿಕ್ಕೋಡು ಭಾಗದ ಹತ್ರ ಎಲ್ಲ ಕಬ್ಬು ಬೆಳೆಯೋರು, ಜೋಳ ಬೆಳೆಯೋರು, ಆ ಭಾಗಕ್ಕೆ ಕಾಡಾನೆಗಳು ಬಂದು ಹೋಗ್ತಾ ಇದ್ವು ಅಂತ ಹೇಳಿ. ಅಂಥದ್ರಲ್ಲಿ ಆ ಸಂದರ್ಭದಲ್ಲಿ ವೆಹಿಕಲ್ಗಳು ಕಮ್ಮಿ ಇತ್ತು, ವಾಹನಗಳೇ ಇರ್ಲಿಲ್ಲ. ಎತ್ತಿನ ಗಾಡಿಗಳು ಇದ್ದ ಸಮಯದಲ್ಲಿ ರಾತ್ರಿ ಹೊತ್ತು ಜನಗಳು ಯಾವ ರೀತಿ ಓಡಾಡೋದು ಅಂತ ಹೇಳಿ ನಡ್ಕೊಂಡೇ, ಬಸ್ಸಿನ ವ್ಯವಸ್ಥೆ ಕೂಡ ಇರ್ಲಿಲ್ಲ. ಬೆಳಿಗ್ಗೆ ಒಂದ್ ಬಸ್ ಬಂದ್ರೆ ಸಂಜೆ ಒಂದ್ ಬಸ್ ಬರೋದು ಅಂತ ಹೇಳ್ತಾ ಇದ್ರು ಬಿಕ್ಕೋಡಿಂದ ಹಳ್ಳಿಗಳಿಗೆ ಹೋಗುವಂತ ದಾರಿಗಳಿಗೆ. ಅಂಥದ್ರಲ್ಲಿ ಈ ಸಂದರ್ಭದಲ್ಲಿ ಎಲ್ಲಾ ವ್ಯವಸ್ಥೆ ಕೂಡ ಜನಗಳಿಗೂ ಕೂಡ ಇದೆ. ಆದ್ರೆ 24 ಗಂಟೆ ಸಂಚಾರನ ಮಾಡ್ತಾ ಇರ್ತಾರೆ ಜನಗಳು. ಅಂತ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ಕಾಡಾನೆಗಳು ಬರೋದು ಮತ್ತೆ ಕಾಡು ಕೋಣಗಳಾಗಿರ್ಬೋದು ಅತಿ ಹೆಚ್ಚು ಬಂದಿದೆ ಅಂತ ಹೇಳ್ಬಿಟ್ಟು ಈ Belthangadi, ಕಡಬ, ನೆಲ್ಯಾಡಿ ಈ ಭಾಗದಲ್ಲಿ ನಾನು ಕೇಳ್ತಾ ಇದ್ದೀನಿ. ಅಲ್ಲಿಯ ಜನರು ಕೂಡ ನಮ್ಗೆ ತುಂಬಾ ಕಾಮೆಂಟ್ಗಳೆಲ್ಲ ಹಾಕ್ತಾ ಇದ್ದಾರೆ ಮತ್ತೆ ಫೋನ್ಗಳನ್ನ ಮಾಡ್ತಾ ಇದ್ದಾರೆ. ಸರ್, ಒಂದು ಯಾವ್ದೇ ರೀತಿ ಇಲಾಖೆಯಿಂದ ಯಾವ್ದೇ ರೀತಿ ಸಪೋರ್ಟ್ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸಪೋರ್ಟ್ ಅಂತ ಹೇಳಿದ್ರೆ ನೋಡಿ, ನಮ್ಮ ಹಾಸನ ಜಿಲ್ಲೆ ಆಗಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಮತ್ತೆ ನಮ್ಮ ತಾಲೂಕ್ ವೇಸ್ ಇಟ್ರೆ ನಮ್ಮ ಬೇಲೂರು ತಾಲೂಕು, ಸಕಲೇಶ್ಪುರ ತಾಲೂಕು ಆನೆ ಕಾರ್ಯಪಡೆ ಮತ್ತು ಆನೆ ಹಿಂಬಾಲಕರು ಅಂತ ಹೇಳಿದ್ರೆ ETF ನವರು ಮತ್ತೆ RRT ಅವರು ಎರಡೂ ಕೂಡ ಒಳ್ಳೆ ಚೆನ್ನಾಗಿ ಕೆಲಸ ನಿಭಾಯಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಆನೆ ಎಲ್ಲಿದಾವೆ, ಎಲ್ಲಿ ಹೋಗ್ತಾ ಇದೆ ಅನ್ನೋ ಮೆಸೇಜ್ಗಳು 24 ಗಂಟೆ ಮೆಸೇಜ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲೂ ಕೂಡ ಒಂದೊಂದು ಆನೆ ಬೇರ್ಪಟ್ಟಿರುವ ಆನೆಗಳು ಮಾಹಿತಿಗೆ ಸಿಗ್ದಲೇ ಇದ್ದಂಥವು ದಾಳಿ ಮಾಡಿ ಸಾವು ನೋವು ಆಗ್ತಾ ಇದೆ ಇವತ್ತು. ಹಾಗಾಗಿ ಇವತ್ತು Belthangadi ತಾಲೂಕಲ್ಲೂ ಕೂಡ 70ರಿಂದ 80 ಕಾಡಾನೆಗಳು ದಿನನಿತ್ಯ ಅಲ್ಲಿಯ ಒಂದು ರೈತರಿಗಾಗಿರ್ಬೋದು, ಸಾರ್ವಜನಿಕ ವಲಯದಲ್ಲಾಗಿರ್ಬೋದು ಬರ್ತಾ ಇದೆ ಅಂತ ನಾನು ಕೇಳ್ಪಟ್ಟೆ. ಈ ಕಡೆಯಿಂದ ಚಿರತೆ ಕಾಟ ಕೂಡ ಆಗ್ಬಿಟ್ಟಿದೆ ಸರ್ ಅಂತ ಹೇಳ್ಬಿಟ್ಟು ಅಲ್ಲಿಯ ಜನರು ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಇವತ್ತು ಅಲ್ಲಿಯ ಶಾಸಕರಾಗಿರ್ಬೋದು ಮತ್ತು ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳ ಕೈಯಲ್ಲಿರುತ್ತೆ ಅದು. ಯಾಕಂತ ಹೇಳಿದ್ರೆ ETF ಆಗಿರ್ಬೋದು, ಅದಕ್ಕೆ ಅಂತಾನೆ ಒಂದು ಟೀಮ್ ನ ರೆಡಿ ಮಾಡಿ ಅದ್ ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಬರ್ತಾ ಇದೆ ಅಂತ ಸರಿಯಾದ ರೀತಿ ಅಲ್ಲಿಯ ರೈತರಿಗೆ, ಸಾರ್ವಜನಿಕರಿಗೆ ಮಾಹಿತಿ ಕೊಡೋದು, ಅದನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿರೋದು ಅಲ್ಲಿಯ ಹಿರಿಯ ಅಧಿಕಾರಿಗಳು. ಸರ್ಕಾರದೊಟ್ಟಿಗೆ ಮಾತಾಡಿ, ಅರಣ್ಯ ಸಚಿವರ ಕೈಲಿ ಮಾತಾಡಿ ಅಲ್ಲಿಗೊಂದು ನೇಮಕನ ಮಾಡ್ಕೊಡ್ಬೇಕು. ಯಾಕಂದ್ರೆ ಇವತ್ತು ಸಾರ್ವಜನಿಕರ ಹಿತಾಸಕ್ತಿ ಬೇಕಂತ ಹೇಳಿದ್ರೆ ಹಿತದೃಷ್ಟಿಯಿಂದ ಅವರಿಗೊಂದು ಅನುಕೂಲ ಮಾಡ್ಕೊಡೋದು ಇದು ಸರ್ಕಾರದ್ದು ಮತ್ತೆ ಅರಣ್ಯ ಇಲಾಖೆಯ ಜವಾಬ್ದಾರಿ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ನಮ್ಮ ಹಾಸನ ಜಿಲ್ಲೆ ಒಳಗಡೆ, ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ತುಂಬಾ ಚೆನ್ನಾಗಿ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ETF ಆಗಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ. ಅಂತದ್ರಲ್ಲಿ ಇವತ್ತು Belthangadi ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಯಾಕೆ ಇವತ್ತು ಯಾರು ಸೇರ್ಪಡುತ್ತೆ ಅಂತ ಹೇಳಿದ್ರೆ CCF Karikalam ಅಂತ ಅವರ ಹೆಸರು ಬರ್ಬೋದು, ನಾನು ಕೇಳ್ಪಟ್ಟಿದ್ದೆ. ಅವರ ಒಂದು ನೇತೃತ್ವಕ್ಕೆ ಬರುತ್ತೆ ಅದು, ಅವರ ಒಂದು ಹಿಡಿತದಲ್ಲಿದೆ ಅರಣ್ಯ ಇಲಾಖೆ. ಅವರು ಇದನ್ನ ಗಮನದಲ್ಲಿ ತಗೊಂಡು ಅಲ್ಲಿಯ ರೈತರಿಗೆ ಮತ್ತೆ ಅಲ್ಲಿಯ ಸಾರ್ವಜನಿಕರ ಹಿತದೃಷ್ಟಿ ನೋಡ್ಕೊಂಡು ಇದನ್ನ ವ್ಯವಸ್ಥೆನ ಮಾಡ್ಕೊಡ್ಬೇಕು, ಸರ್ಕಾರಕ್ಕೆ ಮನವಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ನಮಗೆ ಫೋನ್ ಕಾಲ್ಸ್ ಬರ್ತಾ ಇದೆ, ಮೆಸೇಜ್ಗಳು ಹಾಕ್ತಾ ಇದಾರೆ ಅಂತ ಹೇಳಿದ್ರೆ ಇಲ್ಲಿಕ್ಕಿಂತ ಅಲ್ಲಿ ಚಿರತೆ ಕಾಟ ಮತ್ತೆ ಕಾಡ್ಕೋಣಗಳ ಕಾಟ ಮತ್ತೆ ಈ ಕಾಡಾನೆಗಳ ಕೂಡ ಹಾವಳಿ ಎಲ್ಲಾ ಕೂಡ ಇವತ್ತು ರೈತರು ಸಹಿಸ್ಕೊಂಡಿದ್ದಾರೆ. ಇವತ್ತು ಅವರು ಸಾವು ನೋವನ್ನು ಸಂಭವಿಸಿದೆ. ಒಂದು 3-4 ತಿಂಗಳು ಸುಬ್ರಹ್ಮಣ್ಯದಲ್ಲಿ ಒಂದು ವರ್ಷ ಹಿಂದೆ ಒಂದು ಕಾಡಾನೆ ನುಗ್ಗಿ ಒಂದು ಮಹಿಳೆನ ಬಲಿ ಪಡೆದಿತ್ತು. ಆ ಕಾಡಾನೆನ ಕಾರ್ಯಾಚರಣೆ ಮಾಡಿ ಆ ಕಾಡಾನೆ ಎಲ್ಲೋ ಇದಕ್ ಸ್ಥಳಾಂತರ ಮಾಡಿದ್ರು, ಅಲ್ಲಿ ಸಾವು ಕೂಡ ಆಯ್ತು ಆ ಕಾಡಾನೆದು. ಹಾಗಾಗಿ ಅಲ್ಲಿಯ ಒಂದು ಏನಿದೆ ನಾಡಿಗ್ ಬಂದಾಗ ತೋಟಗಳಿಗೆ ಬಂದಾಗ ಯಾವ ರೀತಿ ಕಾಡಿಗಟ್ಟೋದು ಅನ್ನೋದು ಒಂದು ಇದಿರುತ್ತೆ, ಏನು ನಿಯಮಗಳಿರುತ್ತೆ, ಮತ್ತೆ ಅದೇ ರೀತಿ ಮಾಡುವಂತ ಕೆಲಸದ ಒಂದು ಅನುಭವ ಇರುತ್ತೆ. ಆ ಅನುಭವದ ಪ್ರಕಾರ ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಕೂಡ ಹಳೆ DFOಗಳು ಇದ್ದಾರೆ, ಮತ್ತೆ CCFಗಳು ಇದ್ದಾರೆ, ಈಗ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿರುವಂತಹ ಅಧಿಕಾರಿಗಳಿದ್ದಾರೆ. ಅವರ ಸಲಹೆ ಮೇರೆಗೆ ಅಲ್ಲಿಯ ಅರಣ್ಯ ಇಲಾಖೆಯವರು ಕೂಡ ಕೆಲಸ ಮಾಡಬೇಕಾಗುತ್ತೆ. ಯಾಕಂದ್ರೆ ಅರಣ್ಯ ಇಲಾಖೆಗೆ ನಾವು ಹೇಳ್ಕೊಡ್ಬೇಕಂತ ಏನು ಇಲ್ಲ, ಅವ್ರಿಗೆಲ್ಲಾ ರೀತಿ ಟ್ರೈನ್ ಅಪ್ ಆಗಿರ್ತಾರೆ ಅವರು, ಅವ್ರಿಗೆಲ್ಲ ಗೊತ್ತಿರುತ್ತೆ. ಯಾಕೆ ಇವತ್ತು ETF ಸಿಬ್ಬಂದಿನ ನೇಮಕ ಮಾಡಕ್ಕೆ ಇಷ್ಟೊಂದು ಅವರು ಬೇಡ್ಕೊಳ್ಳೋ ರೀತಿ ಮಾಡಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲಿಂದ ನಮ್ಗೆಲ್ಲ ಇದು ಇಶ್ಯೂ ಮಾಡಿ ಧ್ವನಿ ಎತ್ತಿ ಅಂತ ಹೇಳ್ಬಿಟ್ಟು ಇವತ್ತು ಕೇಳ್ತಾ ಇದ್ದಾರೆ, ಇವತ್ತು ಮಾತಾಡಿ ಅಂತ ಇದ್ ಮಾಡ್ತಾ ಇದ್ದಾರೆ. ನಾವು ಕೂಡ ಈ ನಿಮ್ಮ ಮಾಧ್ಯಮದ ಮುಖಾಂತರ ಏನ್ ಮನವಿ ಮಾಡ್ಕೊಳ್ಳೋದಂತ ಹೇಳಿದ್ರೆ, ಅಲ್ಲಿಯ ಜನರು ಕೂಡ ನಿಮಗ್ ಮತ ಹಾಕಿದ್ದಾರೆ, ಇವತ್ತು ಮತ ಹಾಕ್ಲಿ ಬಿಡ್ಲಿ, ಇದು ಸರ್ಕಾರದ ಮತ್ತೆ ಅರಣ್ಯ ಇಲಾಖೆಯ ಕರ್ತವ್ಯ ಆಗುತ್ತೆ. ರೈತರ ಮತ್ತು ಸಾರ್ವಜನಿಕರ ಅವರ ಒಂದು ಜೀವದ ಆಗಿರ್ಬೋದು ಮತ್ತೆ ಅಲ್ಲಿಯ ಒಂದು ವಾತಾವರಣನ ಯಾವ ರೀತಿ ಸರಿಪಡಿಸಿ ಕೊಡೋದು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸರ್ಕಾರನೂ ಕೂಡ ಕಾಳಜಿ ವಹಿಸಿ ಅಲ್ಲಿಯ ಜನತೆಯ ಪರವಾಗಿ ನೀವು ಅಲ್ಲಿಯ ಒಂದು ಅರಣ್ಯ ಇಲಾಖೆಗೆ ಸೂಚನೆ ನೀಡಬೇಕು, ಮತ್ತೆ ಅಲ್ಲಿಯ ಒಂದು ಆನೆ ಕಾರ್ಯಪಡೆ ಟೀಮ್ ನ ರೆಡಿ ಮಾಡಿ ಅಲ್ಲಿಯ ಒಂದು ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ ಕಿರಣ್. ಯಾಕಂತ ಹೇಳಿದ್ರೆ ನಾನು ಹಲವಾರು ವಿಡಿಯೋಗಳನ್ನ ನೋಡಿದೆ, ನಾನು ಅದು ನಿಮಗೆ ಹಾಕ್ತೀನಿ, ಅದನ್ನ ಪ್ರಸಾರ ಮಾಡಿ. ಭಾರಿ ದೈತ್ಯಾಕಾರದ ಒಂಟಿ ಸಲ್ಗಗಳು ಮತ್ತೆ ಚಿರತೆ ಬಂದಿದೆ. ಐದಾರು ಚಿರತೆ ಶಾಲಾ ಮಕ್ಕಳು ಇರುವಂತ ಒಂದು ಸ್ಕೂಲಲ್ಲಿ, ಸ್ಕೂಲ್ ಪಕ್ಕದಲ್ಲೇ ಒಂದು ಚಿರತೆ ಕಾಣಿಸ್ಕೊಳ್ಳುತ್ತೆ ಅಂತದೆಲ್ಲ ವಿಡಿಯೋಗಳಲ್ಲಿ ಮತ್ತೆ ಅಲ್ಲಿ ಒಂದು ಲೋಕಲ್ ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ಬರ್ತಾ ಇದೆ. ಆದ್ರೂ ಕೂಡ ಯಾಕೆ ಸರ್ಕಾರದ ಗಮನಕ್ಕೆ ಬಂದಿಲ್ವಾ? ಯಾಕೆ ಅಲ್ಲಿ ಅರಣ್ಯ ಇಲಾಖೆಯವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇವತ್ತು ಅಂತ ಹೇಳ್ಬಿಟ್ಟು ಇದು ಎಲ್ಲರ ಒಂದು ಪ್ರಶ್ನೆ ಆಗಿದೆ. ಇವತ್ತು ಅಲ್ಲಿ ನಡೀತಿರೋದು ಮೌನವಾಗಿದ್ರೆ ಯಾವುದೇ ರೀತಿ ಇವತ್ತು ಸಾರ್ವಜನಿಕರ ಒಂದು ಮನ್ಸೊಳಗೆ ಏನಾಗುತ್ತೆ ಅಂದ್ರೆ, ಇವತ್ತು ಸರ್ಕಾರ ಮತ್ತೆ ಇಲಾಖೆಯವರು ಯಾವುದೇ ರೀತಿ ಸಾರ್ವಜನಿಕರ ರೈತರ ಕಾಳಜಿ ಇಲ್ವೇನೋ ಅಂತ ಹೇಳ್ಬಿಟ್ಟು ಎಲ್ಲರ ಮನಸ್ಸಲ್ಲಿ ಬಂದ್ಬಿಡುತ್ತೆ. ಅದ್ರ ಮುಂಚಿತವಾಗಿ ಸರ್ಕಾರ ಇದನ್ನ ಗಂಭೀರವಾಗಿ ತಗೊಂಡು ಗಮನದಲ್ಲಿ ಇಟ್ಕೊಂಡು ಅಲ್ಲಿಯ ಸ್ಥಳೀಯ ಶಾಸಕರು ಆಗಿರ್ಬೋದು, ಜನಪ್ರತಿನಿಧಿಗಳು ಇವತ್ತು ಆ ಜನರ ಕಷ್ಟಕ್ಕಾಗಿ, ಇವತ್ತು ಜನಪ್ರತಿನಿಧಿಗಳಂತ ಹೇಳಿದ್ರೆ ಜನರ ಕಷ್ಟ ಆಲ್ಸೋರೆ ಜನಪ್ರತಿನಿಧಿಗಳು. ಇವತ್ತು ಆ ಜನರಿಗೋಸ್ಕರನೇ ನೀವು ಆಗಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿ ಯಾವುದೇ ಇದಕ್ಕೆ ಪ್ರಯೋಜನ ಇಲ್ದಂಗ ಆಗ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ರಾಜಕೀಯ ಮಾಡೋದೇ, ರಾಜಕೀಯ ಅಂತ ಹೇಳೋದೇ ಮತ್ತೆ ಜನಪ್ರತಿನಿಧಿಗಳಂತ ಹೆಸರು ತಗೊಳ್ಳೋದೇ ಜನರಿಂದ. ಹಾಗಾಗಿ ಆ ಜನರ ಒಂದು ಕಾಳಜಿ ವಹಿಸ್ಬೇಕಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಅರಣ್ಯ ಸಚಿವರು ಈಶ್ವರ ಖಂಡ್ರೆ ಸರ್ಗಾಗಿರ್ಬೋದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಗ ಯಾರಿಗೆ ಒಳಪಡುತ್ತೆ ಆ CCF ಸಾಹೇಬ್ರಿಗಾಗಿರ್ಬೋದು, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀನಿ, ಆದಷ್ಟು ಬೇಗ ಅಲ್ಲಿಯ ಒಂದು ಆನೆ ಕಾರ್ಯಪಡೆ ಟೀಮ್ ಮತ್ತೆ ಚಿರತೆ ಆಗಿರ್ಬೋದು, ಯಾವುದೇ ರೀತಿ ಕಾಡು ಪ್ರಾಣಿಗಳಾಗಿರ್ಬೋದು, ಮನೆಗಳ ಹತ್ರ ಸ್ಕೂಲ್ಗಳ ಹತ್ರ ಬರ್ತಾ ಇರೋದನ್ನ ತಡಿಬೇಕು. ಸಣ್ಣ ಪುಟ್ಟ ಮಕ್ಕಳ ಒಂದು ಜೀವಕ್ಕೆ ಹಾನಿ ಆಗ್ಬೋದು, ಸಾರ್ವಜನಿಕರ ಜೀವಕ್ಕೆ ಹಾನಿ ಆಗ್ಬೋದು, ಅದನ್ನ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತೀನಿ ಕಿರಣ್.
ಸರ್, ಈಗ ಸುಮಾರು ವರ್ಷದ ಹಿಂದೆ, ಸುಮಾರು ಒಂದು 10 ವರ್ಷದ ಹಿಂದೆ ಸಕಲೇಶ್ಪುರ ಭಾಗಕ್ಕೂ ವಲಸೆ ಬಂದಿತ್ತು ಆನೆಗಳು. ಈಗ ಅದೇ ರೀತಿ ಕೇರಳ ಬಾರ್ಡ್ರಿಂದ ಈ ಆನೆಗಳು ಬರ್ತಾ ಇರ್ಬೋದಾ ಆ ಕಡೆ ಭಾಗಕ್ಕೆ?
ಹೌದು ನೋಡಿ, ಎಕ್ಸಾಂಪಲ್ ಇದೇ ತಗೊಳ್ಳಿ. ಒಂದು ನಮ್ಮ ಸಕಲೇಶ್ಪುರ ತಾಲೂಕ್ ಬಿಟ್ರೆ ನಮ್ಮ ಬೇಲೂರು ರೇಂಜ್ ಅಲ್ಲಿ ಆನೆಗಳೇ ಇರ್ಲಿಲ್ಲ. ನಾವು ಆನೆ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಸಕಲೇಶ್ಪುರ ತಾಲೂಕಿಗೆ ಹೋದ್ರೆ ಎಲ್ಲಾದ್ರೂ ಒಂದ್ ಕಡೆ ಒಂದ್ ಸತಿ ಹೋದ್ರೆ ನೋಡ್ಬೇಕು ಅನ್ನೋ ಒಂದು ಕುತೂಹಲ ಇತ್ತು, ಕಾಡಾನೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ನೋಡೋಣ ಅಂತ ಅನಿಸ್ತಾ ಇತ್ತು. ಆದ್ರೆ ಇವತ್ತು ನಮ್ ಸೈಡೆ ಇವತ್ತು ನಾವು ಒಂದು 10 ವರ್ಷದಿಂದ ಈಗ ಕಾಡಾನೆಗಳನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಆ ತರ ಒಂದು ಮಟ್ಟಿಗೆ ನಮ್ಮ ತಾಲೂಕ್ ಕೂಡ ಬಂದಾಯ್ತು. ಇಲ್ಲಿಂದ ಚಿಕ್ಕಮಗಳೂರು ಡಿಸ್ಟಿಕ್ ವರೆಗೂ ನಮ್ ಕಾಡಾನೆಗಳು ಸಕಲೇಶ್ಪುರ ಭಾಗದಿಂದ ಅಲ್ಲಿಗೆ ಹೋಗ್ತಾ ಇದೆ. ಸಕಲೇಶ್ಪುರದಲ್ಲೂ ಕಾಡಾನೆ ಹಾವಳಿ ಇರ್ಲಿಲ್ಲ. ಕೊಡ್ಲಿಪೇಟೆ ಆಗಿರ್ಬೋದು, ನಮ್ಮ ಮಡಿಕೇರಿ, ಕೊಡಗು, ಸೋಮವಾರಪೇಟೆ ಇಂಥ ಭಾಗಗಳಲ್ಲಿತ್ತು. ಯಾಕಂತ ಹೇಳಿದ್ರೆ ಕೇರಳ ಆಗಿರ್ಬೋದು, ಕೇರಳ ಬಾರ್ಡರ್ ಕಡೆಯಿಂದ ಆ ಕಡೆಯಿಂದ ವಲಸೆ ಬರೋದು ಅಂತ ಕಾಡಾನೆಗಳು ಅಲ್ಲಿ ವಾಸ್ತವ್ಯ ಹೂಡಿತ್ತು. ಅಲ್ಲೆಲ್ಲ ಈಗ ಸೋಲಾರ್ ಫೆನ್ಸಿಂಗ್ ಗಳಾಯ್ತು. ಮತ್ತೆ ಅಲ್ಲಿಯ ರೈತರು ಕೂಡ ಸ್ವಲ್ಪ ಮನವಿ ಮಾಡಿ ಅಲ್ಲಿಂದ ಏನಾಯ್ತು, ಕೊರೋನಾ ಸಂದರ್ಭದಲ್ಲಿ ಈ ಕಡೆಗೆ ಆನೆಗಳು ತುಂಬಾ ಆನೆಗಳು ಬಂತು. ಅದ್ರ ಮುಂಚೆ 1-2 ಆನೆಗಳು ನಮ್ಮ ಬೇಲೂರು ರೇಂಜ್ ಕಡೆಗೆ ಬರ್ತಾ ಇತ್ತು. ಅದೇ ರೀತಿ ಇವತ್ತೇನಾಗಿದೆ ಅಂತ ಹೇಳಿದ್ರೆ ನಮ್ಮ Belthangadi ಆಗಿರ್ಬೋದು, ನೆಲ್ಲೆಡಿ ಆಗಿರ್ಬೋದು, ಮತ್ತೆ ಕುಶಾಲನಗರ ಬಾರ್ಡರ್ ಇಂದ ಅಲ್ಲಿಗೆ ಬರ್ತಾ ಇದೆ ಆ ಕಾಡಾನೆಗಳು ಅಂತ ನಾನು ಕೇಳ್ಪಟ್ಟೆ. ಅಲ್ಲಿಂದನೂ ಕೂಡ ಒಂದು 50ರಿಂದ 60 ಕಾಡಾನೆಗಳು ಕೇರಳದಿಂದ ಸಾಕಿರೋ ಆನೆಗಳು ಕೂಡ ಅಲ್ಲಿಂದ ಬಿಟ್ಟು ಕಾಡಿಗೋಡ್ಸಿರುವಂತ ಆನೆಗಳು ಕೂಡ ಇಲ್ಲಿಯವರೆಗೆ ಅದು ವಲಸೆ ಬಂದಿದಾವೆ ಅಂತಾನು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಇದನ್ನ ತಡೆಗಟ್ಟಬೇಕು. ಮತ್ತೆ ಆನೆಗಳ ಸಂಖ್ಯೆ ಹೆಚ್ಚಾಗಿದೆ, ಅದಕ್ಕೆ ಬೇಕಾಗುವಂತ ವ್ಯವಸ್ಥೆ ಕಾಡಲ್ಲೇ ಅದನ್ನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಇದು ಒಂದು ಸಚಿವರ ಗಮನಕ್ಕೂ ಬರ್ಲಿ, ಅಲ್ಲಿಯ ಅರಣ್ಯ ಇಲಾಖೆಯವರು ಕೂಡ ಇದು ಗಮನದಲ್ಲಿಟ್ಕೊಂಡು ಆನೆಗಳು ಎಲ್ಲಿಂದ ಬರ್ತಾ ಇದಾವೆ ಅದನ್ನ ಕೂಡ ಗಮನದಲ್ಲಿ ಇಟ್ಕೋಬೇಕು. ಯಾಕಂತ ಹೇಳಿದ್ರೆ ನಮ್ ಕರ್ನಾಟಕದಲ್ಲಿರುವಂತ ಅರಣ್ಯದಲ್ಲಿ ಎಷ್ಟು ಆನೆಗಳಿದ್ವು, ಎಷ್ಟು ಆನೆಗಳು ಈಗ ಬೆಳವಣಿಗೆ ಆಗಿದೆ, ಎಷ್ಟು ಮರಿಗಳಿದಾವೆ, ಮತ್ತೆ ವಲಸೆ ಬಂದಿರುವಂತ ಆನೆಗಳು ಎಷ್ಟಿದಾವೆ, ಅದೆಲ್ಲ ಒಂದು ಕೌಂಟಿಗೆ ತಗೋಬೇಕು, ಎಲ್ಲಿಂದ ಬರ್ತಾ ಇದಾವೆ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಕೇರಳ ರಾಜ್ಯದಲ್ಲೂ ಕೂಡ ತುಂಬಾ ಒಂದು ಅರಣ್ಯ ಇದೆ, ಅಲ್ಲೂ ಕೂಡ ಏನು ಆನೆಗಳು ಇರಲ್ಲ ಅಂತ ಹೇಳ, ತುಂಬಾ ಆನೆಗಳಿದಾವೆ. ಈಗ ವಲಸೆ ಬಂದ್ಬಿಟ್ರೆ ಇಲ್ಲಿರುವಂತ ಆನೆಗಳ ಒಂದು ಹಾವಳಿನೇ ರೈತರಿಗೆ ತಡೆಯೋಕ್ ಆಗ್ತಾ ಇಲ್ಲ. ಮತ್ತು ಕೂಡ ಇನ್ನೂ ಕೂಡ ಆನೆಗಳು ಬಂದ್ರೆ ತುಂಬಾ ರೈತರಿಗೂ ನಷ್ಟ ಆಗುತ್ತೆ. ಇಲ್ಲಿ ನಿಯಂತ್ರಣ ಮಾಡೋಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ, ಸ್ಥಳಾಂತರ ಮಾಡೋಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ. ವಲಸೆ ಬಂದಿರುವಂತ ಆನೆಗಳು ದಾಳಿ ಮಾಡೋ ರೂಪದಲ್ಲೂ ಇರ್ತವೆ. ಯಾಕಂತ ಹೇಳಿದ್ರೆ ಕೇರಳದಲ್ಲಿ ಸಾಕಿರೋ ಆನೆಗಳೇ ಮಾವುತರ ಮೇಲೆ ದಾಳಿ ಮಾಡಿ ಸಾಯಿಸಿ ತುಂಬಾ ಜನನ ಒಂದು ಬಲಿ ತಗೊಂಡ ನಂತರ ಅವರು ಕಾಡಿಗಟ್ಟುವಂತ ಕೆಲಸ ಮಾಡಿದ್ದಾರೆ. ಅಂತದ್ರಲ್ಲಿ ಇವತ್ತು ಇಲ್ಲಿಯ ಒಂದು ರೈತರ ಒಂದು ಕಾಳಜಿ ವಹಿಸಿ ಇಲ್ಲಿಯ ಆನೆಗಳನ್ನ ಒಂದು ಸೇಫ್ ಜಾಗಕ್ಕೆ, ನಮ್ಮ ಸೈಡ್ ಇರುವಂತ ಆನೆಗಳನ್ನು ಕೂಡ ಭದ್ರಾ ಅರಣ್ಯ ಪ್ರದೇಶಕ್ಕೆ ಆನೆ ಕ್ಯಾರಿಡಾರ್ ಮಾಡಿ ಅಲ್ಲಿ ಬಿಡುವಂತ ಕೆಲಸ ಮಾಡ್ತೀವಿ ಅಂತ ನಮ್ಮ CCF ಸಾಹೇಬರಾದಂತ ಏಳ್ಕುಂಡಲ ಸಾಹೇಬರು ಭರವಸೆಯನ್ನ ಕೊಟ್ಟಿದ್ದಾರೆ. ಒಂದ್ ವರ್ಷದೊಳಗಡೆ ಇಲ್ಲಿ ಆನೆಗಳನ್ನ ಅಲ್ಲಿಗೆ ಸ್ಥಳಾಂತರ ಮಾಡ್ತೀವಿ ಅಂತ. ಅದೇ ರೀತಿ ಈಗ Belthangadi ಆಗಿರ್ಬೋದು, ಕಡಬ ಆಗಿರ್ಬೋದು, ಅಲ್ಲೂ ಕೂಡ 100 ಆನೆಗಳ ಸಂಖ್ಯೆ ಬಂದಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇದೆ, ವಿಡಿಯೋಗಳು ಬರ್ತಾ ಇದೆ. ಅಂತದ್ರಲ್ಲಿ ಅಲ್ಲಿ ಆನೆಗಳು ಏನ್ ಮಾಡ್ತಾರೆ, ಅಲ್ಲಿ ಅರಣ್ಯ ಪ್ರದೇಶಕ್ಕೆ ಹೊರಗಡೆ ಬರ್ದೇ ಇರೋ ರೀತಿ ಯಾವ ರೀತಿ ಅದನ್ನ ನಿಭಾಯಿಸ್ತಾರೆ ಅನ್ನೋದು ಇದನ್ನ ಅವರು ಕೌಂಟಿಗೆ ತಗೊಂಡು ಇದನ್ನ ಒಂದ್ಸತಿ ಗಂಭೀರವಾಗಿ ತಗೊಂಡು ಇದ್ರ ಬಗ್ಗೆ ಕಾರ್ಯ ನಿರ್ವಹಿಸ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ ಕಿರಣ್.
ಸದ್ಯದ ಮಟ್ಟಿಗೆ ಇವಾಗ ETF ಮತ್ತೆ LTF ನೇಮಕ ಆಗಬೇಕು ಆ ಭಾಗಕ್ಕೆ.
ಹೌದು, ಈಗ ಸದ್ಯದ ಮಟ್ಟಿಗಂತೂ ಯಾರದೇ ಪ್ರಾಣ ಒಂದು ಬೆಲೆ ಕೊಟ್ಟು, ಒಂದು ಸಾರ್ವಜನಿಕರ ಪ್ರಾಣ ಆಗಿರ್ಬೋದು, ರೈತರ ಪ್ರಾಣ ಆಗಿರ್ಬೋದು, ಯಾರದೇ ಆಗ್ಲಿ ಪ್ರಾಣ ಆಗಿರ್ಬೋದು, ಆ ಪ್ರಾಣಕ್ಕೊಂದು ಬೆಲೆ ಕೊಟ್ಟು ಯಾವ್ದೇ ರೀತಿ ಹಾನಿ ಒಳಗಾಗ್ಬಾರ್ದು ಅಂತ ಹೇಳ್ಬಿಟ್ಟು ಈಗ ಕರೆಕ್ಟ್ ಆಗಿ ಒಂದು ಮಾಹಿತಿ ಸಿಕ್ಕಿದ್ರೆ ಅಲ್ಲಿಯ ರೈತರು ಒಂದ್ ಸ್ವಲ್ಪ ತೋಟಗಳಿಗೆ ಹೋಗ್ತಾ ಇರ್ತಾರೆ, ಆನೆಗಳಿರೋದು ಗೊತ್ತಾಗೋದಿಲ್ಲ. ಅಲ್ಲಿಯ ಸ್ಥಳೀಯರೇ ಏನ್ ಮಾಡಿದಾರೆ, ಗ್ರೂಪ್ಗಳನ್ನ ಮಾಡ್ಕೊಂಡಿದ್ದಾರೆ ಅಲ್ಲಿಯ ರೈತರೇ, ಅವ್ರವ್ರೇ ಇದನ್ನ ಮಾಹಿತಿನ ಹಂಚ್ಕೊಳ್ತಾ ಇದ್ದಾರೆ. ಅಂತದ್ರಲ್ಲಿ ಇವತ್ತು ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಎಲ್ಲರ ಪ್ರಶ್ನೆ ಕೂಡ ಅದೇ, ತುಂಬಾ ಜನ ವಿಡಿಯೋಗಳಲ್ಲಿ ಕಾಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ, ಅಲ್ಲಿ ಅರಣ್ಯ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಅಲ್ಲಿಯ ಸ್ಥಳೀಯ ಶಾಸಕರಾದಂತವ್ರು ಇದು ಗಮನಕ್ಕೆ ತಗೊಂಡು ಸರ್ಕಾರಕ್ಕೆ ಮನವಿ ಮಾಡಿ ಆದಷ್ಟು ಬೇಗ ಅಲ್ಲಿ ಒಂದು ಆನೆ ಕಾರ್ಯಪಡೆ ಟೀಮ್ ನ ರೆಡಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಅಲ್ಲಿಯ ರೈತರಿಗೆ ಒಂದು ಸರಿಯಾದ ಮಾಹಿತಿ ಕೊಡ್ಬೇಕಂತಾನು ಕೇಳ್ಕೊಳ್ತೀನಿ ಕಿರಣ್.